Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ತುಂಬ ಜನ ನನಗೆ ಅಕ್ಷಯ ತೃತೀಯ ದಿವಸದಂದು ನೀವೇನು ತೊಗೊಂಡ್ರಿ, ಯಾವ ಒಡವೆ ತೊಗೊಂಡ್ರಿ ಅಂತ ನನ್ನ ತುಂಬ ಜನ ಕೇಳ್ತಾಯಿದ್ರು ವ್ಯೂವರ್ಸ್ಗಳು. ಯಾಕಂದರೆ ನಾನು ಜಾಸ್ತಿ ಮನಿ ಸೇವಿಂಗ್ ಮತ್ತು ಗೋಲ್ಡ್ ಸೇವಿಂಗ್ ಬಗ್ಗೆ ಹೇಳ್ತಾ ಇರ್ತೀನಿ ಅಂತ. ಸೀರಿಯಸ್ ಆಗಿ ನಾನು ಹೇಳಬೇಕು ಅಂದರೆ ನಿಜವಾಗ್ಲೂ ಅಕ್ಷಯ ತೃತೀಯ ದಿವಸ ನಾನು ಏನೂ ತಗೊಂಡಿಲ್ಲ. ಯಾಕೆಂದರೆ ನಾನು ಅವತ್ತಿನ ದಿವಸ ಮರ್ತೇ ಹೋಗಿದ್ದೀನಿ. ಅವತ್ತು ಅಕ್ಷಯ ತೃತೀಯ ಅಂತ ನಾನು ಮರ್ತೇ ಹೋಗಿದ್ದೀನಿ. ಬಟ್ ನನಗೆ ಅದೊಂದು ಡಿಸಪಾಯಿಂಟ್ ಬಂದು ಆ ಥರ ಅನ್ನಿಸ್ತಾ ಇಲ್ಲ. ಯಾಕೆ ಅಂದರೆ ಅಕ್ಷಯ ತೃತೀಯ ಅನ್ನೋದು ಅದು ಈಗ ಬಂದು ಅಂದರೆ ಅಕ್ಷಯ ತೃತೀಯ ದಿವಸನೇ ಒಡವೆ ತಗೋಬೇಕು ಅಂತ ಇದೊಂದು ದಂಗೆ ಅಂತ ಕೂಡ ಹೇಳ್ತೀನಿ. ಅದು ಬಂದು ನಿಜ ಅಂತ ವಿತ್ ಪ್ರೂಫ್, ಅದು ನಿಜ ಅಂತ ಅಲ್ಲ. ಅದು ಬಂದು ಆಗಿನ ಕಾಲದಲ್ಲಿ ಮಹಾಭಾರತವನ್ನು ಬರೆಯೋದಕ್ಕೆ ಆಸ್ಕೊಂಡಿರ್ತಕ್ಕಂತಹ ದಿವಸ ಅಂತ ಕೂಡ ಹೇಳ್ತಾರೆ. ಅದು ಬಂದು ಅಕ್ಷ ತೃತೀಯ ಅಂತ ಅದ ಹೆಸರು. ಅಕ್ಷಯ ತೃತೀಯ ಅಂದರೆ ಒಡವೆಗಳು ತಗೊಳ್ಳೋದಕ್ಕೆ ನೇಮ ನಿಷ್ಠೆಗಳ ದಿವಸ ಅಂತ ಖಂಡಿತ ಅಲ್ಲ. ಇದು ಸುಮಾರು ಜನಕ್ಕೆ ಇದು ಗೊತ್ತಿಲ್ಲ. ಅಕ್ಷಯ ತೃತೀಯ ಅದ ಹೆಸರು. ಅದು ಬಂದು ಮಹಾಭಾರತವನ್ನು ಫಸ್ಟು ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಕುತ್ಕೊಂಡು ಬರೆದಂತಹ ದಿವಸ ಅಂತ ಹೇಳ್ತಾರೆ. ಇದು ನಿಜಾನೇ. ನೆಕ್ಸ್ಟ್ ಬಂದು ಇನ್ನೊಂದು ಹೇಳ್ತಾರೆ, ಸೂರ್ಯ ಬಂದು ಉತ್ತರ ದಿಕ್ಕಿನಲ್ಲಿ ಅಂದರೆ ಸೂರ್ಯ ಬಂದು ಉತ್ತರ ದಿಕ್ಕಿನಲ್ಲಿ ಜಾಸ್ತಿ ಬಂದು ಕಿರಣಗಳನ್ನು ಪಾಸ್ ಮಾಡ್ತಾನಲ್ಲ, ಅದಕ್ಕೆ ಕೂಡ ಅಕ್ಷ ತೃತೀಯ ಅಂತ ಕೂಡ ಹೇಳ್ತಾರೆ. ಅಷ್ಟೇ ಫ್ರೆಂಡ್ಸ್. ಸುಮಾರು ಜನ ಅದನ್ನು ಬಂದು ಬೇರೆ ಬೇರೆ ರೀತಿಯಾಗಿ ಕಲ್ಪನೆ ಮಾಡ್ಕೊಂಡಿದ್ದಾರೆ. ಅಕ್ಷಯ ತೃತೀಯ ದಿವಸನೇ ಒಡವೆಗಳನ್ನ ತಗೊಂಡ್ರೆ ಒಡವೆ ಸೇರುತ್ತೆ ಅನ್ನೋದು ಒಂದು ಮೂಢನಂಬಿಕೆ. ಇದು ನನ್ನ ಕಡೆಯಿಂದ ಒಂದು ನಿಮಗೆ ಒಂದು ಒಳ್ಳೆಯ ಸಲಹೆ. ಹುಷಾರಾಗಿ ಮನಿ ಸೇವಿಂಗ್ ಮಾಡಿದ್ರೆ ಯಾವ ದಿವಸ ಬೇಕಾದರೂ ತಗೊಳ್ಳೋದು ಖಂಡಿತ ಅದು ನಿಜಾನೇ. ಎಲ್ಲ ದಿವಸಗಳೂ ಒಳ್ಳೆಯ ದಿವಸನೇ. ಅಕ್ಷಯ ತೃತೀಯ ದಿವಸನೇ ತಗೋಬೇಕು ಅನ್ನೋದು, ತಗೊಂಡ್ರೆ ಒಡವೆ ಸೇರುತ್ತೆ ಅನ್ನೋದೆಲ್ಲ ಒಂದು ಮೂಢನಂಬಿಕೆ. ಅಕ್ಷಯ ತೃತೀಯ ಆದ ಹೆಸರು. ಈಗ ಮಹಾಭಾರತವನ್ನು ಸ್ಟಾರ್ಟ್ ಮಾಡಿರ್ತಕ್ಕಂತಹ ದಿವಸ ಅವತ್ತಿನ ದಿವಸ, ಅದಕ್ಕೆ ಆ ಥರ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.